ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ವೆಂಕಟೇಶ್ ಇವತ್ತು ಆರಾಮ ಕುತ್ಕೊಬಿಟ್ಟಿದ್ದಾನೆ ಅಂತ ತಿಳ್ಕೊಂಡ್ರೆ ನಮ್ಮ ಚಪ್ರದಲ್ಲಿ ನಿಂತ್ಕೊಂಡು ವ್ಲಾಗಂತೂ ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಬೊಗ್ಬೇಕು, ನಮ್ಮದು ಚಪ್ರ ಬಂದು ಡೌನು. ಯಾಕಂತ ಹೇಳಿದ್ರೆ ವೆಯ್ಟ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇವಾಗ ಸೊರೆ ಗಿಡದಲ್ಲಿ ಬಂದು ಚಪ್ರ ಡೌನು, ಅದಕ್ಕೋಸ್ಕರ ನಿಂತ್ಕೊಂಡು ವ್ಲಾಗ್ ಮಾಡೋಕ್ಕಾಗಲ್ಲ, ಕುತ್ಕೊಂಡೇ ವ್ಲಾಗ್ ಮಾಡಬೇಕಾಗುತ್ತೆ ಇವತ್ತು. ಅದಕ್ಕೆ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ತೋಟದಲ್ಲಿ ಈ ಥರ ಸೊರೆಕಾಯಿ ಎಲೆಗಳೆಲ್ಲ ಕೊಯ್ದು ಬಿಸಾಕಿದಾರ ಅಂತ ತಿಳ್ಕೊಂಡಿದ್ದೀರಾ? ಈ ರೀತಿಯಾಗಿ ಸೊರೆಕಾಯಿ ಗಿಡದಲ್ಲಿ ಏನಪ್ಪ ಸೊರೆಕಾಯಿ ಎಲ್ಲ ಕೊಯ್ದಾಕಿದ್ದಾರೆ ಅಂತ, ಎಲೆಗಳೆಲ್ಲ ಕೊಯ್ದಾಕಿದ್ದಾರೆ ಅಂತ ತಿಳ್ಕೊಂಡಿದ್ದೀರಾ? ಏನಂದರೆ ಈ ಥರ ಮಾಡಲೇಬೇಕು. ಏನಂದರೆ ಗಿಡ ಬಂದು ಒಡಪಾಗುತ್ತೆ, ಒಡಪಾದಾಗಿಂದ ಈ ರೀತಿಯಾಗಿ ಕಾಯಿ ಬಂದು ವೈಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಕೊಯ್ದಾಕ್ಲೇಬೇಕು ಗಿಡ ಒಡಪಾದಷ್ಟು. ಈಗ ನೋಡಿ ನಮ್ಮ ಚಪ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಲೆ ಕೊಯ್ದಾಕಿರೋದಿದು. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬಾ ಒಡಪಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಇನ್ನು ಆ ಕಡೆ ಎಲ್ಲ ಕೊಯ್ತಾ ಇದ್ದಾರೆ. ಆಲ್ರೆಡಿ ಅಲ್ಲಿ ನೋಡ್ತಾ ಇರ್ಬೋದು ನಮ್ಮಮ್ಮ ಕೊಯ್ತಾ ಇದ್ದಾರೆ. ನಮ್ಮಮ್ಮ ಕೊಯ್ಯೋದು, ನಾನು ಈ ಎಲೆಗಳನ್ನೆಲ್ಲ ಬಿದ್ದಿರುತ್ತಲ್ವಾ, ಇದನ್ನೆಲ್ಲ ಎತ್ಕೊಂಡೋಗಿ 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 ಎತ್ಕೊಂಡಾಗ ಅಲ್ಲಿ ನಮ್ಗೆ ಕಾಣಿಸ್ತೈತಲ್ಲ ನಮ್ಮ ಬಾವಿ, ಆ ಬಾವಿನಾಗ ಹಾಕೋದು. ಈ ರೀತಿಯಾಗಿ ಮಾಡ್ಕೊಂಬತ್ತಾ ಇದ್ದೀನಿ. ಈ ರೀತಿಯಾಗಿ ಬೇಸನ್ನಲ್ಲಿ ಹಾಕೊಳೋದು, ಎತ್ಕೊಂಡೋಗಿ ಎತ್ಕೊಂಡೋಗಿ ಈ ನಮ್ಮ ಬಾವಿನಲ್ಲಿ ಹಾಕೋದು. ಯಾಕಂತೇಳಿದ್ರೆ ಈ ಎಲೆಗಳನ್ನ ಬಿಡೋದ್ರಿಂದ ರೋಗಗಳು ಹೊಡೆಯುತ್ತೆ. ಅದೇ ರೋಗದ ಎಲೆ ಇರುತ್ತಲ್ವ, ಆ ರೋಗದ ಎಲೆ ಬಂದು ಇನ್ನೂ ಗಿಡಕ್ಕೆ ವೈರಸ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಎಲೆಗಳೆಲ್ಲ ಎತ್ತಿ ನಾವು ತೋಟದಿಂದ ಆಚೆ ಹಾಕೋದ್ರಿಂದ ವೈರಸ್ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಏನಂದರೆ ಈ ರೀತಿಯಾಗಿ ನಾವು ಮಾಡ್ತಾ ಇದ್ದೀವಿ ಇವತ್ತಿನ ಒಂದು ಕೆಲಸ. ಬನ್ನಿ, ಇವತ್ತಿನ ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ನಾನಂತೂ ಕೊಯ್ದು ಕ್ಯಾಮ್ರಾ ಎಲ್ಲ ಹಿಡಿಯೋಕ್ಕಾಗೋಲ್ಲ, ವ್ಲಾಗ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಬನ್ನಿ, ನಮ್ಮಮ್ಮ ಅಲ್ಲಿ ಆಲ್ರೆಡಿ ಕೊಯ್ತಾ ಇದ್ದಾರೆ, ಹೇಗೆ ಕೊಯ್ತಾ ಇದ್ದಾರೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ನೋಡಿ ಇಲ್ಲೆಲ್ಲ ಎಷ್ಟು ಒಡಪಿದೆ ಅಂತ ಹೇಳಿದ್ರೆ ಬಿಸಿಲನ್ನೋದು ನೆಲಕ್ಕಂತೂ ತಾಗ್ತಾ ಇಲ್ಲ, ಫುಲ್ಲು ನೆರಳು ಮುಚ್ಕೊಬಿಟ್ಟಿದೆ. ಈ ರೀತಿಯಾಗಿದ್ರೆ ಕಾಯಿಗಳು ಬಂದು ವೈಟು, ಮತ್ತು ಅಲ್ಲಿ ನೋಡ್ತಾ ಇದ್ದೀರಲ್ಲ ಈ ಥರ ಪಿಂದಿಗಳೆಲ್ಲ ಬರ್ನಾಗ್ಬಿಡುತ್ತೆ, ಪಿಂದಿಗಳೆಲ್ಲ ಬರ್ನಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಎಲೆನ ಕಟಾವು ಮಾಡ್ತಾ ಇದ್ದೀವಿ. ಇವಾಗ ನೋಡ್ತಾ ಇರ್ಬೋದು ನಮ್ಮಮ್ಮ ಬಂದು ಎಲೆನ ಕೊಯ್ತಾ ಇದ್ದಾರೆ. ಆ ರೀತಿಯಾಗಿ ಹಣ್ಣೆಲೆ ಮತ್ತು ಒಣಗೋಗಿರೋ ಎಲೆ ಇದನ್ನೆಲ್ಲ ಕುಯ್ದು ಕುಯ್ದು ಹಾಕಬೇಕು. ಹಾಗೆ ಏನಪ್ಪ ಅಂದರೆ ಎಲೆನ ಬಂದು ಕೈಯಲ್ಲಿ ಗಿಳಬಾರ್ದು, ಅದನ್ನು ಒಂದು ಬಿಲೇಡೋ ಅಥವಾ ಚಾಕುನೋ ಎತ್ಕೊಂಡು ಕಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ಬರೀ ಕೈಯಲ್ಲೇ ನಾನು ಕೀಳಕ್ಕೆ ಹೋದರೆ ನಂಜಕ್ಕೆ ಬಿಡುತ್ತೆ, ಗಿಡಕ್ಕೆ ಬಂದು ನಂಜಕ್ಕೆ ಬಿಡುತ್ತೆ ಸೋರೆಕಾಯಿಗೆ ಮಾತ್ರ. ಇನ್ನು ಬೇರೆ ಬೆಳೆಗಳಿಗೆಲ್ಲ ನಾವು ಕೈಯಲ್ಲೇ ಕಿತ್ತಾಕ್ತೀವಿ, ಆದರೆ ಈ ಸೋರೆಕಾಯಿ ಬೆಳೆಗೆ ನಾವು ಈ ರೀತಿಯಾಗಿ ಚಾಕುನಲ್ಲೇ ನಾವು ಕಟ್ ಮಾಡಬೇಕು.
ಅಂದರೆ ಸಣ್ಣದಾಗಿ ಒಂದು ಚಾಕು ಬರುತ್ತೆ ನೋಡಿ, ಆ ಥರದ್ದು ಒಂದು ಚಾಕು ಎತ್ಕೊಂಡು ಈ ರೀತಿಯಾಗಿ ಕೊಯ್ದು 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 ಹಾಕಬೇಕು. ಈ ಥರ ಮಾಡೋದ್ರಿಂದ ಪಿಂದಿಗಳು ತುಂಬ ಚೆನ್ನಾಗಿ ಕಚ್ಚುತ್ತೆ, ಯಾವುದೇ ರೀತಿಯಾಗಿ ಹುಸಿ ಆಗೋದಿಲ್ಲ. ಮತ್ತು ಕಾಯಿನೂ ಕೂಡ ಒಳ್ಳೆ ಶೈನಿಂಗ್ ಇರುತ್ತೆ, ಅಂದರೆ ವೈಟ್ ಬರೋಲ್ಲ, ಗ್ರೀನ್ ಇರುತ್ತೆ. ಗ್ರೀನ್ ಇದ್ದರೆ ತುಂಬಾ ಒಳ್ಳೆ ಮಾರ್ಕೆಟ್ಗೆ ಬೇಡಿಕೆ. ಇಲ್ಲಿ ನೋಡಿ, ಒಂದೇ ಕಾಯಿ ನೇತಾಡ್ತಾ ಇದೆ, ಇದು ಗ್ರೀನ್ ಇಲ್ಲ, ಸ್ವಲ್ಪ ವೈಟ್ ತಿರುಗ್ಬಿಟ್ಟೈತೆ. ಯಾಕಂತ ಹೇಳಿದ್ರೆ ನೆರಳಲ್ಲಿ ಇದ್ದು ಇದ್ದು ಕಾಯಿ ಬಂದು ವೈಟ್ ತಿರುಗ್ಬಿಡುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ರೀತಿಯಾಗಿ ಎಲೆಗಳನ್ನ ನಾವು ಕೊಯ್ತಾ ಇರಬೇಕು. ನೋಡಿ, ಅಲ್ಲೆಲ್ಲ ಕೊಯ್ದಾಕಿದ್ದಾರೆ, ಅದು ಎಷ್ಟು ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ ನೋಡಿ. ಈ ರೀತಿಯಾಗಿ ಬಿಸಿಲು, ಗಾಳಿ, ವಾತಾವರಣ ಎಲ್ಲ ಪ್ರತಿಯೊಂದು ಕಾಯಿಗೂ ಕೂಡ ಸಿಕ್ಕಬೇಕು. ಇಲ್ಲಾಂದರೆ ಮಾರ್ಕೆಟಲ್ಲಿ ಬಂದು ಬೇಡಿಕೆ ಇರೋದಿಲ್ಲ. ಗ್ರೀನ್ ಇಲ್ಲ ಅಂತ ಹೇಳಿದ್ರೆ, ವೈಟ್ ಇದ್ದರೆ ಮಾರ್ಕೆಟಲ್ಲಿ ಬಂದು ಬೇಡಿಕೆ ಇರೋದಿಲ್ಲ. ಅದಕ್ಕೋಸ್ಕರ ಏನಂದರೆ ಈ ರೀತಿಯಾಗಿ ಕೊಯ್ದು ಕೊಯ್ದು ಹಾಕಬೇಕು. ಈ ರೀತಿ ಹಾಕೋದ್ರಿಂದ ಕಾಯಿಗಳು ಒಂದೆರಡು ಟ್ರಿಪ್ ಬಂದು ಕಡಿಮೆ ಸಿಗುತ್ತೆ ಮತ್ತು ಬೇಗ ಬರೋದಿಲ್ಲ ಕಾಯಿ. ಯಾಕಂತೇಳಿದ್ರೆ ಇವಾಗ ಕೊಯ್ದಿರ್ತೀರಿ ನೋಡಿ, ಆ ಎಲೆನಲ್ಲಿ ನೀರೆಲ್ಲ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಕಾಯಿ ಬಂದು ಸ್ವಲ್ಪ ಲೇಟ್ ಆಗುತ್ತೆ ಬರೋದು, ತಡ ಆಗುತ್ತೆ ಅಷ್ಟೇ. ಅದರಲ್ಲಿ ಏನಂತ ಹೇಳಿದ್ರೆ ಇವಾಗ ಪೊಂಗಲ್ ಸೀಸನ್ನು, ಇವಾಗ ಪೊಂಗಲ್ ಇರೋ ಒಂದು ಕಾರಣ ಯಾವುದೇ ತರಕಾರಿಗಳಿಗಾಗಲಿ ಡಿಮ್ಯಾಂಡ್ ಇಲ್ಲ ಮತ್ತು ಮಾರ್ಕೆಟ್ ಇಲ್ಲ, ಬೆಲೆ ಎಲ್ಲ ಡೌನ್ ಆಗಿಬಿಟ್ಟಿದೆ ಪೊಂಗಲ್ಗೋಸ್ಕರ. ಹಾಗೆ ಎಲೆಕ್ಕೂ ಕೊಯ್ದಾಕ ಸ್ವಲ್ಪ ಲೇಟಾಗೂ ಬರಲಿ ಕಾಯಿ, ಮತ್ತು ಕಾಯಿ ಕೂಡ ತುಂಬ ಚೆನ್ನಾಗಿ ಕ್ವಾಲಿಟಿ ಬರಲಿ, ರೇಟು ಕೂಡ ಸಿಗುತ್ತೆ ಅಲ್ವಾ. ಅಷ್ಟೊತ್ತಿಗೆ ಸ್ವಲ್ಪ ಬೆಲೆ ಆದರೂ ಏಕುತ್ತೆ ಅಂತ ಇವಾಗ ಎಲೆಗಳೆಲ್ಲ ಕೊಯ್ದಾಕ್ತಾ ಇದ್ದೀವಿ. ಈ ಒಂದು ನೋಡಿ, ಅಲ್ಲಿ ಏನಾದರೂ ಕಾಣಿಸ್ತಾ ಇದೆಯಾ? ಒಳ್ಳೆ ಕತ್ಲು ಕತ್ಲು, ಎಷ್ಟು ಕತ್ಲು ಕತ್ಲು ಥರ ಇದೆ. ಅದಕ್ಕೋಸ್ಕರ ಈಗ ಬಂದು ಎಲೆನ ಕೊಯ್ತಾ ಇದ್ದೀವಿ. ಇವತ್ತಿನ ಒಂದು ಕೆಲಸ ಬಂದು ಇದೆ. ಅವರು ಎಲೆನ ಕೊಯ್ದಾಕ್ತಾರೆ, ನಾನು ಎತ್ಕೊಂಡಾಗ ಎತ್ಕೊಂಡಾಗ ಆಚೆ ಕಡೆ ಹಾಕ್ತಾ ಇದ್ದೀನಿ. ಆಚೆ ಕಡೆ ಅಂತೀನಿ, ನಮ್ಮ ಬಾವಿ ಇದೆ ನೋಡಿ, ನಮ್ಮ ಬಾವಿ ಒಳಗಡೆ ಹಾಕ್ತಾ ಇದ್ದೀರಿ. ನಮ್ಮ ಬಾವಿ ಕೂಡ ತೋರಿಸ್ತೀನಿ ಬನ್ನಿ. ನಮ್ಮ ಬಾವಿ ಎಷ್ಟು ಮುಚ್ಕೊಂಡಿದೆ ನೋಡೋಣ. ಹಾಗೆ ನೋಡಿ, ನಮ್ಮ ಬಾವಿ ಇದರಲ್ಲಿ ಎತ್ಕೊಂಬಂದು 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 ಹಾಕ್ತಾನೆ ಇದ್ದೀನಿ. ಇದೊಂದೇ ಅಲ್ಲ, ನಾವು ತೋಟ ಮಾಡಿದಾಗಿಂದ ಪ್ರತಿಯೊಂದು ಕಸ ಕಡ್ಡಿ ಆಳು ಮೂಳು ಎಲ್ಲ ಎತ್ಕೊಂಬಂದು ಹಾಕ್ತಾನೆ ಇದ್ದೀವಿ. ಆದರೆ ಇನ್ನೂ ಮುಚ್ಕೊಂಡೇ ಇಲ್ಲ. ಅಷ್ಟು ದೊಡ್ಡ ಬಾವಿ. ಸುಮಾರು ನಾವು ಹಾಕಿರೋ ಕಸ ಎಲ್ಲ ಅಮ್ಮಮ್ಮ ಅಂದರೆ ಒಂದು 5 ಅಡಿ ಮುಚ್ಕೊಂಡಿರ್ಬೋದೇನೋ ಅಷ್ಟೇ. ಒಂದು 5 ಅಡಿ ಏನೋ ಮುಚ್ಕೊಂಡಿದೆ. ಈ ಹತ್ತಿ ಮರಕ್ಕಂತೂ ಒಳ್ಳೆ ತಾಕತ್ತು. ಯಾಕಂದರೆ ನಾವು ಕಸ ಕಡ್ಡಿ ಆಳು ಮೂಳು ಎಲ್ಲ ಸಿಕ್ಕಿದ್ದು ಪಕ್ಕಿದ್ದೆಲ್ಲ ತಗೊಂಬಂದು ತಗೊಂಬಂದು ತುಂಬ್ತೀವಿ. ಅದು ಮಳೆ ಬಿದ್ದು ಗೊಬ್ಬರ ಆಗಿ ಒಳ್ಳೆ ತಾಕತ್ತಾಗಿ ಬೆಳೀತಾ ಇದೆ ಹತ್ತಿ ಮರ ಅಲ್ವಾ. ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ನೋಡಿ, ಒಳ್ಳೆ ತಾಕತ್ತಿದೆ ಆ ಒಂದು ಹತ್ತಿ ಮರಕ್ಕಂತೂ ಒಳ್ಳೆ ತಾಕತ್ತಂತೂ ಸಿಕ್ಕಿದೆ. ಅದಕ್ಕೋಸ್ಕರ ಸಂಪಾಗಿ ಬೆಳೀತಾ ಇದೆ.
ಬೇಡ. ನೋಡಿ, ಸೋರೆಕಾಯಿ ಅಂದರೆ ಈ ರೀತಿಯಾಗಿರಬೇಕು, ಪಾಲಿಶು ಮತ್ತು ಗ್ರೀನಾಗಿ ಈ ರೀತಿಯಾಗಿರಬೇಕು. ವೈಟ್ ಆಗ್ಬಿಟ್ರೆ ಮಾರ್ಕೆಟಲ್ಲಿ ಬೇಡಿಕೆ ಇರೋದಿಲ್ಲ. ಅದಕ್ಕೋಸ್ಕರ ಎಲೆನ ಕೊಯ್ತಾ ಇದ್ದೀವಿ. ಅದಕ್ಕೋಸ್ಕರ ಬಂದು ಎಲೆ ಕೊಯ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈಗ ತೋಟ ಬಂದು. ಈ ಎಲೆ ಕೊಯ್ದಾಕಿದ್ದಿರಲಿ, ಇದನ್ನು ಈ ಎಲೆ ಒಂದು ಕೊಯ್ದಾಕದಿರಲಿ, ಇದನ್ನು ಹಾಯೋ ಸಗಣಿ ಬೋಕೊಂಡು ಬೋಕೊಂಡು ಆಯ್ದು ಆ ಸಗಣಿ ನಮ್ಗಂತೂ ಸಾಕಾಗ್ಬಿಡುತ್ತೆ. ಒಂದೊಂದು ಎಲೆನೇ ಎತ್ತಿ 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 ಹಾಕ್ತಾ ಇರಬೇಕು. ಓಕೆ, ಕಷ್ಟ ಆದರೂ ಪರವಾಗಿಲ್ಲ, ಈ ರೀತಿಯಾಗಿ ಮಾಡೋದ್ರಿಂದ ರೋಗಗಳು ಕಡಿಮೆ ಆಗುತ್ತೆ. ರೋಗಗಳು ಬಂದು ಯಾವುದೇ ರೀತಿಯಾಗಿ ಗಿಡಕ್ಕೆ ಬೀಳಲ್ಲ, ವೈರಸ್ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಕೆಲಸ ಮಾಡ್ತಾಯಿದ್ದೀನಿ. ಓಕೆ, ನಮ್ಮ ಕಷ್ಟ ಆದರೂ ಸರಿಯೇ, ಗಿಡ ಮಾತ್ರ ಚೆನ್ನಾಗಿರಬೇಕು, ಮತ್ತು ಕಾಯಿ ಬಂದು ಒಳ್ಳೆ ಕ್ವಾಲಿಟಿ ಇರಬೇಕು, ಕ್ವಾಲಿಟಿ ಮೇಂಟೈನ್ ಮಾಡಬೇಕು. RJ ಅನ್ನೋ ಒಂದು ಇನ್ಸಿಲ್ಲು ಯಾವತ್ತೂ ಕೂಡ ಅದು ರಿಜೆಕ್ಟ್ ಆಗಬಾರ್ದು. ನಮ್ಮ ಒಂದು ಇನ್ಸಿಲ್ ಏನಿರುತ್ತೆ, ಹಿಂದಿನ ಒಂದು ಬ್ಲಾಗಲ್ಲೆಲ್ಲ ನಿಮಗೆ ತೋರಿಸಿದ್ದೀನಿ. RJ ಅನ್ನೋ ಒಂದು ಇನ್ಸಿಲ್ಗೆ ಯಾವತ್ತೇ ಕೂಡ ರಿಜೆಕ್ಟ್ ಆಗಬಾರ್ದು. ಅಂದರೆ ಏನಾದ್ರು ಕಾಯಿ ವೈಟ್ ಇದ್ದು ವೈಟ್ ಬಂದ್ಬಿಟ್ರೆ ಏನಂತ ಹೇಳಿದ್ರೆ ಪಾರ್ಸಲ್ ಎತ್ತೋದಿಲ್ಲ. ಪಾರ್ಸಲ್ ಅಂತ ಹೇಳಿದ್ರೆ ಬೇರೆ ಸ್ಟೇಟ್ಗಳಿಗೆ ರಫ್ತಾಗೋದಿಲ್ಲ. ಅವ್ರಿಗೆ ಏನಂತ ಹೇಳಿದ್ರೆ ರುಚಿಗಿಂತ ಈಗ ಬಂದು ರುಚಿಗಿಂತ ಕ್ವಾಲಿಟಿ ನೋಡ್ತಾರೆ, ಚೆನ್ನಾಗಿರ್ಬೇಕು. ಅಂದರೆ ಕಲರ್ ಚೆನ್ನಾಗಿದ್ರೆ ಅದು ತಿನ್ನೋಕೆ ರುಚಿ ಇಲ್ಲ ಅಂದ್ರೂ ಪರವಾಗಿಲ್ಲ, ನೋಡೋಕೆ ಮಾತ್ರ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ಬೇಕು. ಆ ರೀತಿಯಾಗಿದ್ದರೆ ಒಳ್ಳೆ ಬೆಲೆ ಅಂತೂ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ರೀತಿಯಾಗಿ ನಾವು ಕಷ್ಟ ಬಿದ್ರೂ, ಈ ಥರ ಕಷ್ಟ ಬಿದ್ರೇ ಮಾರ್ಕೆಟಲ್ಲೂ ಕೂಡ ನಾವು ಹೆಸ್ರು ಮಾಡೋಕ್ಕಾಗೋದು. ಅಂದರೆ ನಮ್ಮ ಬಾಕ್ಸ್ಗಳು ಹೇಗಾದರೆ ಒಂದು ಸರಿ ನಾವು ಐಟಮ್ ಕಳಿಸಿದ್ದೀವಿ ಅಂದರೆ ಒಂದು ಸರಿ ಒಂದು ಸ್ಟೇಟ್ ಅವರು ಐಟಮ್ ಎತ್ತಿದ್ದಾರ ಅಂತ ಹೇಳಿದ್ರೆ ಅವರು ನೆಕ್ಸ್ಟ್ ಟೈಮ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬಾಕ್ಸ್ನೇ ಓಪನ್ ಮಾಡೋದಿಲ್ಲ, ಆ ಒಂದು ಇನ್ಸಿಲ್ ನೋಡ ಎತ್ತಬೇಕು. ಆ ರೀತಿಯಾಗಿ ಒಂದು ಹೆಸರು ಮಾಡಬೇಕು. ಪ್ರತಿಯೊಬ್ಬ ರೈತರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ವಾಲಿಟಿಯಾಗಿ ಬೆಳೀರಿ, ದುಡ್ಡು ಕೂಡ ಮಾಡ್ತೀರಾ, ಮಾತ್ರ ಹೆಸರು ಕೂಡ ಮಾಡ್ತೀರಾ, ಎರಡೂ ಕೂಡ ಬರುತ್ತೆ ನಮ್ಮ ಹಿಂದೆ. ಮಾರ್ಕೆಟಲ್ಲಿ ಹೆಸರು ಮಾಡಬೇಕು. ಪ್ರತಿಯೊಬ್ಬರು ಕೂಡ ಅಷ್ಟೇ ಕ್ವಾಲಿಟಿ ಮೇಂಟೈನ್ ಮಾಡಿರಿ, ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಹೆಸರು ಕೂಡ ಮಾಡ್ತೀರಾ, ಒಳ್ಳೆ ಬೆಲೆ ಅಂತೂ ಸಿಗುತ್ತೆ. ಕ್ವಾಲಿಟಿ ನಾವು ಮೇಂಟೈನ್ ಮಾಡಿದ್ರೆ ಒಳ್ಳೆ ಬೆಲೆ ಸಿಗುತ್ತಾ? ಒಳ್ಳೆ ಬೆಲೆ ಸಿಕ್ಕಿದ್ರೂ ಅದ್ರ ಜೊತೆಗೆ ಹೆಸರು ಕೂಡ ನಾವು ಮಾಡ್ತೀವಿ ಅಲ್ವಾ? ಅದಕ್ಕೋಸ್ಕರ ಒಳ್ಳೆ ಕ್ವಾಲಿಟಿಯಾಗಿ ಬೆಳೀರಿ. ಓಕೆ, ಇವತ್ತಿನ ಒಂದು ಕೆಲಸ ಒಂದು ಆಲ್ಮೋಸ್ಟ್ ಇದೆ. ಓಕೆ, ಇನ್ನು ಇಷ್ಟೆಲ್ಲ ಖಾಲಿ ಮಾಡಿದ್ದಾಯಿತು, ಎಲೆ ಎಲ್ಲ ಕೊಯ್ದು ಮತ್ತು ಎತ್ತಿ ಬಾವಿಗೆ ಹಾಕಿದ್ದಾಯಿತು. ಇನ್ನು ನೆಕ್ಸ್ಟ್ ಬಂದು ಇಷ್ಟು ಬೈಲಿದೆ, ಇದನ್ನೆಲ್ಲ ಕಂಪ್ಲೀಟಾಗಿ ಮಾಡ್ಕೊಳೋಣ. ಅಂದರೆ ಯಾವುದೇ ರೀತಿಯಾಗಿ ನಾವು ಲೇಬರ್ಸ್ ಏನು ಮಡ್ಗೋದಿಲ್ಲ, ಕೆಲವೊಬ್ರು ಮಡಗ್ತಾರೆ, ನಾವು ಮಡ್ಗೋದಿಲ್ಲ. ಅವ್ರ ಲೇಬರ್ಸ್ಗೆ ಕೂಡ ಒಂದು ದುಡ್ಡು ನಾವೇ ಕೂಡ ತಿನ್ನೋಣ, ಒಂದಿನ ಆಗೋದು ಎರಡು ದಿನ ಆಗಲಿ ಅಲ್ವಾ? ನಮ್ಮನ್ನು ಯಾರು ಕೇಳಬೇಕಿಲ್ಲಿ ಅಲ್ವಾ?
ರೈತನಿಗೆ ಇದೊಂದು ಆಫರು. ನಮಗೆ ಒಂದು ಬಾಸ್ ಇಲ್ಲ, ಒಂದು ಮ್ಯಾನೇಜರ್ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ಇಷ್ಟ ಇದ್ದರೆ ಮಾಡ್ಬೋದು, ಕಷ್ಟ ಆದರೆ ಮನೆಗೆ ಹೋಗಿ ಆರಾಮಾಗಿ ಮಲ್ಕೋಬೋದು ಅಲ್ವಾ? ರೈತನ ಲೈಫು ಒಂಥರ ರಾಜನ ಲೈಫು ಕಣ್ರಿ. ಈ ಲೈಫ್ ಯಾರಿಗೂ ಸಿಗೋದಿಲ್ಲ. ಸಿಕ್ಕದ ಮೇಲೆ ಅದನ್ನು ಮಜ್ಜಾ ಮಾಡಿ ಬಿಸಾಕ್ಬೇಕು ಈ ಲೈಫ್ನ. ರೈತರ ಲೈಫ್ ಯಾರಿಗೂ ಸಿಗೋದಿಲ್ಲ, ಸಿಕ್ಕದ ಮೇಲೆ ಮಜಾ ಮಾಡಿ ಬಿಸಾಕ್ಬೇಕು ಈ ಲೈಫ್ನ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಸೌಡೆ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.